ಇನ್ನೊಂದು ಸರ್, ಮೀಡಿಯಾದವ್ರ ಬಗ್ಗೆ ಈಗ darshan ತಪ್ಪು ಮಾಡಿದ್ರು, ಅದ್ ಮಾಡೋದು ಇದ್ ಮಾಡಿದ್ರು, ಮತ್ತೆ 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 ಅದನ್ನೇ ತೋರಿಸ್ತಾ ಇರ್ತಾರೆ. ಬಟ್ upendra ಅವರು ಪ್ರಜಾಕೀಯ ಅಂತ ಒಂದು ಪಕ್ಷ ಕಟ್ಟಿದ್ದಾರೆ. ಅವ್ರ ಇಂಟೆನ್ಷನ್ ಏನಿದೆ ಅವೇನು ಮಾತಾಡಲ್ಲ. ಒಳ್ಳೊಳ್ಳೆ ಇದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಅವರು ಹೈಪ್ ಸಿಗ್ತಿಲ್ಲ, ಅದ್ರ ಬಗ್ಗೆ ಪ್ರಚಾರ ಸಿಗ್ತಿಲ್ಲ. ಬಟ್ ಬೇರೆ ದರ್ಶನ್ಗೆ ಅದ್ಯಾವುದೋ ಸರ್ಜಿಕಲ್ ಚೇರ್ ಬೇಕಂತೆ, ಅವನಿಗೆ ಟಿವಿ ಬೇಕಂತೆ, ಅದ್ ಬೇಕಂತೆ, ಇದ್ ಬೇಕಂತೆ ಅಂತೆಲ್ಲ ತೋರಿಸ್ತಿದ್ರಿ. ಬಟ್ ಅವೆಲ್ಲ ತಪ್ಪು. ಈ ತರ ಅವರು ಪ್ರಜಾಕೀಯ ಅಂತ ಕ್ರಿಯೇಟ್ ಮಾಡಿ 6-7 ವರ್ಷ ಆಯ್ತು. ಬಟ್ ಅದಕ್ಕೆ ಕರೆಕ್ಟಾಗಿ ಇದು ಸಿಗ್ತಿಲ್ಲ. ಯಾವ ಟಿವಿಲೂ ಯಾವ ಮೀಡಿಯಾದಲ್ಲೂ ತೋರ್ಸೋದೇ ಇಲ್ಲ ಪ್ರಜಾಕೀಯದ ಬಗ್ಗೆ.
ಎಲ್ಲೂ ತೋರಿಸ್ತಿಲ್ಲ ಸರ್, ಎಲ್ಲೂ ತೋರಿಸ್ತಾನೆ ಇಲ್ಲ, ಅದು ಯಾವ ತೋರಿಸ್ತಾ ಇಲ್ಲ.
ಎಲ್ಲೂ ತೋರಿಸ್ತಿಲ್ಲ. ಒಳ್ಳೆ ವಿಷಯನ ನೀವು ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಮಾಡಬೇಕು.
ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಮಾಡಿದ್ರೆ ಏನಾದ್ರು ಮಾಡಿದ್ರೆ ಏನಾದ್ರು ನಾವು ಏನೇ ಮಾಡ್ಬೇಕು ಅಂದ್ರೆ ಸರ್ ನಿಮ್ಮಿಂದನೇ.
ಮೇನ್ ಮೀಡಿಯಾನೇ ಈಗ ಎಲ್ಲರನ್ನೂ ಫೀಡ್ ಮಾಡಬೇಕು.
ಒಂದು ಉದ್ಧಾರ ಆಗ್ಬೇಕಂದ್ರೂ ನಿಮ್ಮಿಂದನೇ, ಸರ್ ಹಾಳಾಗ್ಬೇಕು ಏನಕ್ಕೆ ಎಲ್ಲ ವಿಚಾರ ತೋರ್ಸೋದು ನಿಮ್ಮಿಂದನೇ ಸರ್. ಅದು ಒಂದು ಒಳ್ಳೆ ತೋರ್ಸೋದು ನೀವೇ, ಕೆಟ್ಟದ್ದು ತೋರ್ಸೋದು ನೀವೇ. ಜನ ಟಿವಿ ತಲುಪೋದು ಇಲ್ಲ ಮಾಡೋದ್ರೆ ನೀವೇ. ಒಳ್ಳೆ ಕೆಲಸನೂ ಮಾಡ್ತೀರಾ, ತಪ್ಪು ಕೆಲಸನೂ ಮಾಡ್ತೀರಾ, ಎಲ್ಲ ಅದು ತಿಳ್ಕೊಂಡು ಸ್ವಲ್ಪ ಯಾರು ತಪ್ಪಿದೆ ಏನಿದೆ ಅದು ಸ್ವಲ್ಪ ಕ್ಲಿಯರಿಟಿ ಕೊಟ್ಟರೆ ಸರ್ ಎಲ್ಲರಿಗೂ ಸ್ವಲ್ಪ ಸಮಾಧಾನ ಇರುತ್ತೆ ಅಷ್ಟು ಸರ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ತೋರಿಸ್ಬೇಕು. ಪ್ರಜಾಕೀಯ ಅಂದ್ರೇನು, ಅದ್ರಲ್ಲಿ ಏಂತಕ್ಕೆ ಅವ್ರಿಗೆ ಪಕ್ಷನ ಕ್ರಿಯೇಟ್ ಮಾಡಿದ್ದಾರೆ, ಅದ್ರಲ್ಲಿ ಏನ್ ಮಾಡ್ಬೇಕು, SOP ಅಂದ್ರೇನು, ಆ ಥರದ್ದೆಲ್ಲ ಅವೆಲ್ಲ ತೋರ್ಸಲ್ಲ. ಬರೀ ಅದು ಇದು ಆ ಥರ ಅವ್ನಿಗೆ ಡೈವರ್ಸ್ ಆಯ್ತು, ಇವಳಿಗೆ ಡೈವರ್ಸ್ ಆಯ್ತು, ಅದ್ ಮಾಡ್ಸಿದ್ರಿ ಇದ್ ಮಾಡ್ಸಿದ್ರಿ, ಬರೀ ಈ ಥರದವನ್ನೇ ತೋರಿಸ್ತಾ ಇರ್ತೀರಾ. ಅದರಿಂದ ಏನ್ ಕಲಿತಾರೆ, ಏನ್ ಮೋಟಿವೇಟ್ ಆಗ್ತಾರೆ ಅಂತ ಗೊತ್ತಾಗಲ್ಲ. ಈ ಥರದವ್ ಏನು ತೋರ್ಸೋದೇ ಇಲ್ಲ ನೀವು. ದಯವಿಟ್ಟು ಸ್ವಲ್ಪ ಈ ಥರದ ವಿಷಯದ ಬಗ್ಗೆ ನೀವು ಹೆಚ್ಚಿನ ಅರಿವು ಮೂಡಿಸ್ಬೇಕು ಜನಗಳಿಗೆ. ಪ್ರಜಾಕೀಯ ಅಂದ್ರೇನು, ಇವ್ರು ಏನಕ್ಕೆ ಯಾವ ಕಾನ್ಸೆಪ್ಟ್ನಿಂದ ಕ್ರಿಯೇಟ್ ಮಾಡಿದ್ದಾರೆ ಅದನ್ನ ನೀವು ಸ್ವಲ್ಪ ತೋರಿಸ್ಬೇಕು. Thank you. ಸರಿ.